ನಮಸ್ತೆ, ಬನ್ನಿ ಅಪ್ಕಮಿಂಗ್ ಡೇಸ್ ಹೇಗಿರುತ್ತೆ ಅಂತ ಕಾಫಿ ಕಪ್ ರೀಡಿಂಗ್ ನೋಡೋಣ. ಸೊ ಎಲ್ಲೋ ಒಂದು ದೂರ ಪ್ರಯಾಣ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಸೊ ಯಾರ್ದೋ ಮೈಂಡಲ್ಲಿ ಬ್ರೇಕಪ್ ಆಗುವಂಥದ್ದು ಅಥವಾ ದೂರ ಆಗಬೇಕು ಅನ್ನುವಂಥ ಯೋಚನೆನ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮ್ಮಿಂದ ದೂರ ಹೋಗ್ಬೋದು ಅಥವಾ ಯಾರೋ ನಿಮಗೆ ತೊಂದರೆ ಮಾಡ್ತಿದ್ದವರು ದೂರ ಆಗುವಂಥ ಸಾಧ್ಯತೆ ಇದೆ. ಕೆಲವರು ನಿಮಗೆ ತೊಂದರೆ ಕೊಡುವಂಥ ಉದ್ದೇಶ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಬ್ಲಡ್ ಏನೋ ಒಂದಷ್ಟು ಪೆಟ್ಟು ಬಿದ್ದು ಬ್ಲಡ್ ಏಟ್ ಅಂದರೆ ರಕ್ತ ಬರುವಂಥದ್ದು, ರಕ್ತ ಹೇಗೆ ಗಟ್ಟಿಯಾಗಿ ಇರುತ್ತಲ್ಲ ಆ ಥರ ರಕ್ತನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ. ಒಂದು ಅನಿಮಲ್, ಹೊಸ ಪ್ರಾಣಿ, ನಾಯಿನೋ ಅಥವಾ ಬೇರೆ ಏನೋ ಒಂದು ಹೊಸ ಪ್ರಾಣಿನ ತೊಗೊಂಬರ್ತೀರಾ ಅನ್ನುವಂಥದ್ದು ಇದೆ. ಕೆಲವರು ಫಿಶ್ ಟ್ಯಾಂಕ್ ತರಬಹುದು, ಕೆಲವರು ಎಲ್ಲೋ ಸಮುದ್ರದಲ್ಲೋ ಅಥವಾ ನೀರಲ್ಲೋ ದೋಣಿ ಬೋಟಿಂಗ್ ಹೋಗ್ತಾರೆ ಅನ್ನುವಂಥದ್ದು ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ತುಂಬ ಜನ ಸೇರಿಕೊಂಡು ಏನೋ ಒಂದಷ್ಟು ಷಡ್ಯಂತ್ರನ ಮಾಡ್ತಿದ್ದಾರೆ, ಒಂಚೂರು ಗುಂಪುಗಾರಿಕೆ ಮಾಡ್ತಿದ್ದಾರೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ರುದ್ರ ದೇವಿ, ರುದ್ರ ದೇವ ಗೊತ್ತು, ದೇವಿ ಇಲ್ಲಿ ದೇವಿಯ ಒಂದು ಆವಾಹನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬಲಿಯ ಪೂಜೆ ಮಾಡ್ಕೊಂಡು ಬರೋದ್ರ ಬಗ್ಗೆ ಒಂದಷ್ಟು ಯೋಚನೆಗಳು ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಬೆನ್ನಿಂದೆ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ಹೋಗಿ ಯಾರೋ ಯಾರನ್ನೋ ಭೇಟಿ ಮಾಡಿ ಒಂದಷ್ಟು ವಿಚಾರಗಳನ್ನ ಸರಿಪಡಿಸ್ಕೊಳ್ತಿದ್ದಾರೆ ಅನ್ನುವಂಥ ರೀತಿಯಲ್ಲೂ ಕೂಡ ಇದೆ. ಒಂದಷ್ಟು ಜನರಿಗೆ ನವಿಲು ಕೂಡ ಕಾಣಿಸಿ ಒಂದಷ್ಟು ಸಂದೇಶ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಎಸ್, ಒಂದು ವಿಶೇಷವಾದಂಥ ಶಕ್ತಿ ದೇವರ ಆಶೀರ್ವಾದದಿಂದ ಒಂದಷ್ಟು ಪರಿಹಾರಗಳು ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದಷ್ಟು ಏನೋ ವಿಚಾರಗಳು, ಸುದ್ದಿಗಳು ಹರಿದಾಡುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಯಾರೋ ಒಂದಷ್ಟು ಆಸ್ತಿ ವಿಚಾರಕ್ಕೆ ತಕರಾರು ಮಾಡ್ತಿದ್ದಾರೆ, ತೊಂದರೆ ಮಾಡ್ತಿದ್ದಾರೆ ಮನೆ ವಿಚಾರಕ್ಕೆ, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬ ಇಂಪಾರ್ಟೆಂಟ್ ಪರ್ಸನ್ ಅಂತ ನೀವು ಅಂದ್ಕೊಂಡಿದ್ದೀರಾ, ಆದರೆ ಅವರು ಅಷ್ಟೊಂದು ಇಂಪಾರ್ಟೆಂಟ್ ಏನಲ್ಲ ಅವ್ರ ಲೈಫಲ್ಲಿ ಅನ್ನುವಂಥದ್ದು ಕೂಡ ಇದೆ. ಫುಟ್ಬಾಲ್ ಪ್ಲೇಯರ್ಸ್ಗೆ ಫುಟ್ಬಾಲ್ ಟೀಮ್ ಏನೋ ವಿನ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ನಿಮ್ಮನ್ನು ಬಿಟ್ಟು ದೂರ ಹೋಗೋರಿದ್ದಾರೆ ಅನ್ನುವಂಥದ್ದು ಇದೆ. ಗಾಡೀಲಿ ಹೋಗ್ತಾ ಇರಬೇಕಾದ್ರೆ two wheeler, I think two wheeler ಅನಿಸುತ್ತೆ, ಏನೋ ವಸ್ತುನ ಬೀಳಿಸ್ಕೊಂಡು ಹೋಗ್ಬಿಡ್ತೀರಾ, ಅದನ್ನು ತಗೊಳಕ್ಕೆ ಹೋದಾಗ ಒಂದಷ್ಟು ಪೆಟ್ಟಾಗುತ್ತೆ, ಸ್ವಲ್ಪ ಜಾಗ್ರತೆ ವಹಿಸಿ ಟೂ ವೀಲರಲ್ಲಿ ಹೋಗಬೇಕಾದ್ರೆ ಅನ್ನುವಂಥದ್ದು ಇದೆ. ಇಲ್ಲಿ ಪಾಪು ಬರುವಂಥ ಸಾಧ್ಯತೆ ಇದೆ. ಒಂದಷ್ಟು ಅನಿಮಲ್ ಬಿಸ್ನೆಸ್ ಗೊತ್ತಿಲ್ಲ, ಪ್ರಾಣಿ ಸಾಕಣೆ ಅಥವಾ ಏನು ಹೇಳ್ತಾರೆ ಫಾರ್ಮ್ ಹೌಸ್ ಅಥವಾ ಫಾರ್ಮ್, ಕುರಿ ಫಾರ್ಮು, ಮೇಕೆ ಫಾರ್ಮು ಗೊತ್ತಿಲ್ಲ, ಏನೋ ಒಂದು ಅದು ಮಾಡಬೇಕು ಅಂದ್ಕೊಂಡಿದ್ದೀರ, ಅದು ಮಾಡಿ ಅದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಗಣೇಶನ ಆಶೀರ್ವಾದದಿಂದ ನಿಮಗೆ ಬಂದಂಥ ಅಪಾಯನ ಗಣೇಶ ಕಾಪಾಡ್ತಾರೆ, ಏನು ತೊಂದರೆ ಆಗದೇ ಇರೋ ಹಾಗೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಒಂದು ಜಗ್ಲಿಂಗ್ ಇದೆ. ಸೊ ದೂರದಲ್ಲಿ ನಿಂತ್ಕೊಂಡು ಗಣೇಶ ನಿಮಗೆ ಮಾರ್ಗದರ್ಶನ ಕೊಡ್ತಿರ್ತಾರೆ. ದುಡ್ಡಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಸೊ ಹೆದರ್ಕೊಳ್ಬೇಡಿ. ಸೊ ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಏನೋ ದೊಡ್ಡ ದೊಡ್ಡ ವಿಚಾರಗಳು, ದೊಡ್ಡ ದೊಡ್ಡ ಶಕ್ತಿಗಳ ಕೈವಾಡ ಇದೆ ಅನ್ನುವಂಥ ರೀತಿಲಿ ಇದೆ. ಸೊ ತುಂಬ ಒಂದು ಕೆಟ್ಟ ಪರಿಸ್ಥಿತಿಯಿಂದ ಹೊರಬರೋದಕ್ಕೆ ಪ್ರಯತ್ನನ ಪಡ್ತಾ ಇದ್ದೀರಾ. ಸೊ ಅದರಿಂದ ಹೊರಗೆ ಬರ್ತೀರಾ ಅನ್ನುವಂಥ ರೀತಿಲಿ ಇದೆ. ಸೊ ಒಂದಷ್ಟು ರಕ್ಷಾ ಕವಚ ಆ ಥರ ಏನಿತ್ತು ಅದೆಲ್ಲ ತೊಂದರೆ ಆಗ್ತಿದೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಸ್ಕಿನ್ ಇದೆ ಅಲ್ಲ, ಸ್ಕಿನ್ನೇ ತೂತು ಹೋಗ್ತಾ ಇದೆ, ಆ ಥರದ್ಗಳು ಕೂಡ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ದುಷ್ಟಶಕ್ತಿನ ನಿಮ್ಮ ಮೇಲೆ ಪ್ರಯೋಗ ಮಾಡಿ ಬಿಟ್ಟಿದ್ದಾರೆ ಅನ್ನುವಂಥದ್ದು ಕೆಲವರಿಗೆ ಇದೆ. ಅದು ರಿಮೂವ್ ಆಗುತ್ತೆ, ಅದರಿಂದ ಏನೂ ತೊಂದರೆ ಇಲ್ಲ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ದೂರದಲ್ಲಿ ಇರುವಂಥ ಒಬ್ಬ ಯೋಗಿಗಳ ಮಾರ್ಗದರ್ಶನ ನಿಮಗೆ ಸಿಗತ್ತೆ ಅನ್ನುವಂಥದ್ದು ಇದೆ. ಯಾರು ಒಂದು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಬರೀ ಅದೇ ಬರ್ತಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಒಂದು ಸ್ಮಶಾನದಲ್ಲಿ ಪ್ರಯೋಗನ ಮಾಡಿದರು, ಅದು ಕೂಡ ಸಮಸ್ಯೆಯನ್ನು ಮಾಡಿದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ, ಪ್ರಾಣಕ್ಕೆ ಯಾರಿಗೋ ತೊಂದರೆ ಇದೆ ಇಲ್ಲಿ, ಒಂಚೂರು ರಕ್ಷೆನ ಹಾಕ್ಕೊಳ್ಳಿ, ಅಥವಾ ಯಾರು ಮಾಡಿದಾರೋ ಅದು ಅವರಿಗೆ ಸೆಂಡ್ ರಿವರ್ಸ್ ಬ್ಯಾಕ್ ಮಾಡಿ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಪರ್ಸನ್ ಬರ್ತಿದ್ದಾರೆ. ಹೊಸ ವೆಹಿಕಲ್ ತೊಗೊಂಡು ನೀವೆಲ್ಲೋ ಹೋಗುವಂಥ ಸಮಯದಲ್ಲಿ ಯಾರನ್ನೋ ಭೇಟಿ ಆಗ್ತೀರಾ, ವಿಶೇಷವಾದಂಥ ವ್ಯಕ್ತಿನ, ಅವ್ರು ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ ನಿಮ್ಮ ಲೈಫಿಗೆ ಅನ್ನುವಂಥದ್ದು ಇದೆ. ನಿಮಗೆ ಒಂದು ಪ್ರೊಟೆಕ್ಷನ್ ಇದೆ. ಸೊ ತುಂಬ ದೊಡ್ಡ ಮಟ್ಟದಲ್ಲಿ ಪ್ರೊಟೆಕ್ಷನ್ ಇದೆ. ಹಾಗಾಗಿ ನಿಮಗೇನು ತೊಂದರೆ ಅನ್ನೋದು ಆಗೋದಿಲ್ಲ. ನಿಮ್ಮ ಡಿವೈನ್ ಟೀಮ್ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಇದೆ. ಸೊ ಗಾಡಿ ತಗೊಂಡು ಹೋಗಬೇಕಾದ್ರೆ ಎಸ್ಪೆಷಲಿ ಬೆಟ್ಟ ಗುಡ್ಡ ಇರುವಂಥ ಸ್ಥಳದಲ್ಲಿ, ಒಂದು ರೀತಿ ಕಣಿವೆ ಸ್ಥಳದಲ್ಲಿ ಹೋಗ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ನಿಮ್ಮನ್ನೇನೋ ಹಿಂಬಾಲಿಸ್ಕೊಂಡು ಬಂದಂಗೆ ಕೂಗುದ ಹಾಗೆ ಶಬ್ದಗಳು ಕೇಳಿಸುತ್ತೆ, ಅದರಿಂದ ಡಿಸ್ಟರ್ಬ್ ಆಗ್ತೀರಾ, ಗಾಡಿ ಕಡೆ ಸ್ವಲ್ಪ ಗಮನ ಇರಲಿ ಅಂತ ಸಮಯದಲ್ಲಿ ಅನ್ನುವಂಥದ್ದು ಇದೆ. ಸೊ ಒಂದು ಎಚ್ಚರಿಕೆ ಬಂದಾಗ ಫಸ್ಟ್ ಎಚ್ಚರಿಕೆ ಕೊಡಬೇಕು, ಹಾಗಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಎಸ್, ಒಂದಷ್ಟು ಶಕ್ತಿ ದೇವತೆಯ ಆರಾಧನೆಯಿಂದ ನಿಮಗೆ ಒಂದಷ್ಟು ಶಕ್ತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೈಲಿ ಪ್ರೊಟೆಕ್ಷನ್ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಂದಷ್ಟು ನೋವನ್ನ ತರ್ತಾ ಇದೆ ನಿಮಗೆ, ಆ ನೋವಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ಕನಸಿನಲ್ಲಿ ಇಬ್ಬರು ಬರೀ ರಾಂಗ್ ಇನ್ಫಾರ್ಮೇಷನ್, ನಿಮ್ಮ ಕನಸುಗಳು ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದೆ, ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಕೊರಗಜ್ಜ ಇದ್ದಾರೆ ಇಲ್ಲಿ, ಕೊರಗಜ್ಜನ ಆಶೀರ್ವಾದ ಕೂಡ ಕಾಣಿಸ್ತಾ ಇದೆ ಕೆಲವರಿಗೆ ಅನ್ನುವಂಥದ್ದು. ಸೊ ಎಸ್, ಕೃಷ್ಣ ಕೃಷ್ಣ ಇದ್ದಾರೆ ಇಲ್ಲಿ. ಕೃಷ್ಣನ ಆಶೀರ್ವಾದದಿಂದ ಕೂಡ ನಿಮಗೆ ಜೀವನದಲ್ಲಿ ಏನು ಒಂದು what is next ಅನ್ನುವಂಥ ಒಂದು ಪ್ರಶ್ನೆ ಏನಿತ್ತು ಅದಕ್ಕೆ ಉತ್ತರ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ಮುಂದಿನ ದಾರಿ ಏನು ಅಂತ ಗೋಚರ ಆಗ್ತಾ ಇಲ್ಲ ಅನ್ನೋರಿಗೆ ಮುಂದಿನ ದಾರಿ ಏನು ಅನ್ನೋದು ಗೋಚರ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ತುಂಬ ಹೆವಿ ಎನರ್ಜಿ ಇದೆ. ಸೊ ಗೊತ್ತಿಲ್ಲ ಹೇಗೆ ಈ ಸಮಸ್ಯೆಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು. ಎಲ್ಲ ರೀತಿಯಲ್ಲೂ ಬ್ಲಾಕೇಜಸ್ ಇದೆ, ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ಈ ಬ್ಲಾಕೇಜಸ್ಸಿಂದ ಹೊರಗೆ ಬರೋದು ಸ್ವಲ್ಪ ಕಷ್ಟ ಆಗಬಹುದು. ಸೊ ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ತೋಳಗಳು ಕಾಯ್ತಾ ಇದೆ ತಿನ್ನಲಿಕ್ಕೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಇಲ್ಲಿ ತ್ರಿಶೂಲದ ಎನರ್ಜಿ ಕೂಡ ಇದೆ. ಓಕೆ, ಎಸ್, ಯಾರದೋ ಇಬ್ಬರು ಒಂದು ಜಾಗದಲ್ಲಿ ಕೂತು ಮಾತಾಡ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಸೊ ಮಾತಾಡ್ತಾ ಇರೋ ಒಬ್ಬರಿಗೆ ತಲೆನೇ ಇಲ್ಲ, ಒಬ್ಬರಿಗೆ ದೇಹನೇ ಇಲ್ಲ. ಈ ಥರ ಒಂಚೂರು ರಾಹುಕೇತು ಎನರ್ಜಿ ಇಲ್ಲಿ ಇದೆ. ಸ್ವಲ್ಪ ಅದರ ಶಾಂತಿ ಮಾಡಿಕೊಂಡ್ರೆ ಬೆಟರ್ ಇರುತ್ತೇನೋ ಮೇ ಬಿ, ಅಥವಾ ಆ ದೇವಸ್ಥಾನಕ್ಕೆ ನೀವು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರು ನಿಮ್ಮನ್ನು ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಈಜಿಪ್ಟ್ ಮಮ್ಮಿಗಳಿಗೆ ಸಂಬಂಧಪಟ್ಟಂಗೆ ಯಾರೋ ಅದನ್ನು ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ಹೇಗೆ ಅಂತ ಗೊತ್ತಿಲ್ಲ, ಬಟ್ ಆ ಥರ ಇಲ್ಲಿ ಯೂನಿವರ್ಸಲ್ ಎನರ್ಜಿ ಇದೆ. ಸೊ ನಿಮಗೆ ಪ್ರೊಟೆಕ್ಷನ್ ಇದೆ, ನಿಮ್ಮ ನೆರಳಾಗಿ ಯಾವಾಗಲೂ ನಿಮ್ಮ ಜೊತೆನೇ ಕೆಲವರು ಇರ್ತಾರೆ. ಅವರು ನಿಮ್ಮನ್ನು ತೊಂದರೆ ಆಗದೇ ಇರೋ ಹಾಗೆ ಕಾಪಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಭಯ ಬೇಡ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೋ ಇಲ್ಲಿ ಮಗು ಇಲ್ಲ ಅಂತ ಚಿಂತೆ ಮಾಡ್ತಿದ್ರು, ಸೊ ಅವರಿಗೆ ಡಿವೈನ್ ಕಡೆಯಿಂದ ದೇವಿನೇ ಬಂದು ಮಗುನ ಅವ್ರ ಕೈಗೆ ಕೊಡ್ತಾ ಇದ್ದಾರೆ. ಸೊ ಆ ಥರದ್ದು ಒಂದು ಎನರ್ಜಿ ಇದೆ. ಮತ್ತು ಇನ್ನು ಕೆಲವರು ಅವರಿಗೆ ಏನೋ ಕೊಟ್ಟರೆ ಪ್ರೀತಿಯಿಂದ ಅದನ್ನು ತಗೊಂಡು ಹೋಗಿ ಚೆಲ್ಲಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡಿಲ್ಲ, ಆ ಆಶೀರ್ವಾದನ ವ್ಯರ್ಥ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಅದು ಯಾರು ಅಂತ ಗೊತ್ತಿಲ್ಲ, ಅದು ಅದು ಯಾಕೆ ಮಾಡಿದ್ರಿ ಆ ಆಶೀರ್ವಾದನ ಗೊತ್ತಿಲ್ಲ, ಹಾಗೆ ಯಾಕೆ ಮಾಡಿದ್ರಿ ಅಂತ. ಸೊ ಅದೊಂದು ಸ್ವಲ್ಪ ಗಮನ ಕೊಡಬೇಕಿತ್ತು ಅನ್ನುವಂಥದ್ದು ಇದೆ. ಸೊ ಒಂದಕ್ಕೊಂದು ಚೈನ್ ಲಿಂಕ್ ಇದೆ. ಸೊ ತುಂಬ ಜನ ಗಾಸಿಪ್ ಮಾಡ್ತಾ ಇರುವಂಥದ್ದು, ತುಂಬ ಜನ ತೊಂದರೆ ಮಾಡ್ತಾ ಇರೋದು, ಒಂದಾದ್ಮೇಲೆ ಒಂದು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಬಟ್ ಏನೇ ಪ್ರಯತ್ನ ನಡೆಸಿದ್ರೂ ಅದೇನೂ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಒಂದಷ್ಟು ಸರ್ಪದೋಷನ ಮಾಡಿ ಬಿಟ್ಬಿಟ್ಟಿದ್ದಾರೆ. ಒಂದಷ್ಟು ನಿಮ್ಮ ಕಡೆಯಿಂದ ಒಂದಷ್ಟು ಸರ್ಪಗಳಿಗೆ ತೊಂದರೆ ಆಗೋ ಹಾಗೆ, ಅಥವಾ ನಿಮ್ಮ ಒಂದು ಪೀರಿಯಡ್ ಬಟ್ಟೆಗಳನ್ನ ಅದ್ರ ಮೇಲೆ ಹಾಕಿಸಿ ಒಂದಷ್ಟು ಸಮಸ್ಯೆನ ಮಾಡಿದ್ದಾರೆ ನೆಗೆಟಿವಿಟಿ ಕಡೆಯಿಂದ. ಸೊ ಅದರಿಂದ ಒಂದಷ್ಟು ದೋಷಗಳು ಆಗ್ತಾ ಇದೆ, ಅದ್ರ ಕಡೆ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಗೊತ್ತಿಲ್ಲದಿರುವಂಥ ವಿಚಾರಕ್ಕೆ ಕೈ ಹಾಕಿದಾಗ ಸಾಕಷ್ಟು ಸಮಸ್ಯೆನೇ ಆಗುವಂಥದ್ದು. ಒಂದಷ್ಟು ತುಂಬ ದೊಡ್ಡ ಮಟ್ಟದಲ್ಲಿ ತೊಂದರೆ ಮಾಡೋದಕ್ಕೆ ದೇಹನ ದೇಹ ಒಂದು ರೀತಿ ದೇಹದಲ್ಲಿ ಒಂದಷ್ಟು ಏನೋ ಒಂದು ವ್ಯಾಘ್ರ ವಾ ಆವಾಹನೆ ಆಗಿರೋ ಹಾಗೆ ಅನ್ನಿಸ್ತಾ ಇದೆ. ಆ ಥರದ ಎನರ್ಜಿ ಇದೆ. ಸೊ ಕೆಲವರಿಗೆ ನರಸಿಂಹಸ್ವಾಮಿಯ ಆಶೀರ್ವಾದ ಇದೆ. ಸೊ ಉಗ್ರ ನರಸಿಂಹನ ಆಶೀರ್ವಾದ ಇರೋದ್ರಿಂದ ಏನೂ ತೊಂದರೆ ಇಲ್ಲ. ಉಗ್ರ ನರಸಿಂಹನ ಶಾಂತ ಮಾಡೋದು ತುಂಬ ಕಷ್ಟ ಅನ್ನುವಂಥದ್ದು ಇದೆ. ಯಾವಾಗಲೂ ಸಿಗರೆಟ್ ಬಿಡಿ ಸೇದುವಂಥ ವ್ಯಕ್ತಿ ಅಥವಾ ಕನ್ನಡಕ ಹಾಕ್ಕೊಂಡು ತಲೆಗೆ ಬಟ್ಟೆ ಕಟ್ಕೊಂಡಿರುವಂಥ ವ್ಯಕ್ತಿ ನಿಮ್ಮ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಮೇ ಬಿ, ಅಥವಾ ನಿಮಗೆ ಅಂದ ಕಾಲತ್ತಿಲೆಯಿಂದ ಸಮಸ್ಯೆ ಮಾಡ್ತಿರುವಂಥ ವ್ಯಕ್ತಿ ಕೂಡ ಆಗಿರಬಹುದು. ಎಸ್, ಏನೋ ಒಂದು ನಾಲ್ಕೈದು ಸ್ಥಳಗಳಿಗೆ ಸಂಬಂಧಪಟ್ಟಂಗೆ ಅವರ ಕಣ್ಣು ಇದೆ. ಸೊ ಇಲ್ಲಿ ಡ್ಯುಯಲ್ ಪರ್ಸ್ನಾಲಿಟಿ ಇದೆ. ಆ್ಯಕ್ಚುಲಿ ಮೂರು ಜನ ಇದ್ದಾರೆ. ಮೂರು ಜನದ ಒಂದು ಟೀಮು ನಿಮ್ಮ ವಿರುದ್ಧ ಯಾವಾಗಲೂ ಸಮಸ್ಯೆನ ಮಾಡ್ತಾ ಇರುತ್ತೆ. ಸೊ ಮೂರು ಜನನೂ ಮೇಲ್ ಪರ್ಸನ್, ಮೂರು ಜನನೂ ಗಂಡಸರಿದ್ದಾರೆ. ಸೊ ಮೂರು ಜನ ಯಾವಾಗಲೂ ನಿಮ್ಮ ಜೀವನಕ್ಕೆ ಒಂದಷ್ಟು ಸಮಸ್ಯೆನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಓಕೆ, ಸೊ ಸ್ವಲ್ಪ ಮಾತಿನ ಕಡೆ ನಿಗಾನ ವಹಿಸಿ. ಸೊ ಬೇಡದಿರೋ ಅಂಥ ಮಾತುಗಳನ್ನ ಆಡಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಬಾಡಿನ ಒಂದು ಪ್ರೊಟೆಕ್ಷನಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಪ್ರಯೋಗ ಮಾಡಿ ನಿಮ್ಮದೇ ಒಂದು ಗೊಂಬೆ ಥರ ಮಾಡಿ ಅದ್ರ ಮೇಲೆ ಪೂರ್ತಿ ರಕ್ತನ ಹಾಕಿ ಏನೋ ಮಾಡಿದ್ದಾರೆ ಅನ್ನುವಂಥ ರೀತಿಲಿ ಇದೆ. ಯಾರಿಗೆ ಅಂತ ಗೊತ್ತಿಲ್ಲ. It's A general reading, ಎಲ್ಲರಿಗೂ ಅನ್ವಯಿಸೋದಿಲ್ಲ. ಒಂದಷ್ಟು ನೈಟ್ಮೇರ್ಸ್ ಹಾವಳಿ ನಿಮ್ಮ ಜೀವನದಲ್ಲಿ ಜಾಸ್ತಿ ಆಗಿರಬಹುದು ಕೆಲವರಿಗೆ, ಅದು ಹೋಗುತ್ತೆ ಇನ್ಮೇಲೆ ಅನ್ನುವಂಥದ್ದು ಇದೆ. ದೇವರ ಆಶೀರ್ವಾದ ಇದೆ, ಪೂರ್ವಜರ ಆಶೀರ್ವಾದ ಇದೆ. ಶತ್ರುಗಳೇ ನಿಮಗೆ ಮಿತ್ರರಾಗುವಂಥದ್ದು, ಶತ್ರುಗಳಿಂದಲೇ ನಿಮ್ಮ ಜೀವನಕ್ಕೆ ಒಳ್ಳೇದು ಮಾಡ್ತೀನಿ ಅನ್ನೋದು ಯೂನಿವರ್ಸ್ ನಿಮಗೆ ಕೊಟ್ಟಿರುವಂಥ ಭರವಸೆ ಇದೆ. ಇದನ್ನು ಆ ದೇವ್ರು ಈ ದೇವ್ರು ಹೇಳ್ತಾ ಇಲ್ಲ, ಯೂನಿವರ್ಸೇ ನಿಮ್ಮ ಜೀವನದಲ್ಲಿ ಯಾರು ತೊಂದರೆ ಕೊಟ್ಟರು, ಯಾರು ಕಷ್ಟ ಕೊಟ್ಟರು, ಯಾರು ಸ್ಟಿಲ್ ನಿಮ್ಮ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ ಅವರಿಂದನೇ ಎಲ್ಲನೂ ತಗ್ಸಿ ನಿಮ್ಮ ಜೀವನನ ಸುಗಮ ಮಾಡಿಕೊಡ್ತೀನಿ ಅನ್ನುವಂಥದ್ದು ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಬೇಸತ್ತಿರೋರಿಗೆ ಸೊ ಸ್ಟಿಲ್ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ತುಂಬ ಒಂದು ರೀತಿ ವಿಕಾರವಾಗಿರುವಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ತೊಂದರೆನ ಮಾಡ್ತಿದ್ದಾರೆ. ಸೊ ನಿಮ್ಮ ಸೌಂದರ್ಯನ ಹಾಳು ಮಾಡಲಿಕ್ಕೆ ಏನು ಮಾಡಬೇಕಿತ್ತು ಅದೆಲ್ಲವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಕೆಲವರಿಗೆ ಮಾಂಗಲ್ಯ ದೋಷ ಥರ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಬರೀ ನೆಗೆಟಿವಿಟಿನೇ ಹೇಳ್ತಿದ್ದಾರೆ ಅಂತಿದ್ದಾರೆ. ಸೊ ಫಸ್ಟು ನನಗೆ ಏನು ಪಿಕಪ್ ಆಗುತ್ತೋ ಅದು ಹೇಳ್ತೀನಿ. ಓಕೆ ಓಕೆ ಸೊ ನೆರಳಿಗೆ ನೆರಳಾಗಿ ನಿಂತವರು ನಿಮ್ಮ ಜೊತೆ ನೆರಳಾಗೇ ಇರ್ತಾರೆ, ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. ಸೊ ಯಾರೂ ನಿಮಗೆ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ಅನ್ನೋ ರೀತಿಲಿ ಇದೆ. ಸೊ ಕಾಲಾಯ ತಸ್ಮೈ ನಮಃ, ಕೆಲವು ಸಮಯನೇ ಹೇಳುತ್ತೆ, ಉತ್ತರ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಕೆಲವು ಸತಿ ಎಲ್ಲೋ ಹೊರಗಡೆ ಹೋಗಿರ್ತೀರ, ಸೊ ಜೊತೆಯಲ್ಲಿರೋರ್ಗೇನೋ ತೊಂದರೆ ಆಗಿಬಿಟ್ಟು ಸೊ ಏನು ಮಾಡೋದು ಅಂತ ಗೊತ್ತಾಗ್ದಿರಾ ತಲೆ ಮೇಲೆ ಕೈ ಹೊತ್ಕೊಂಡು ಯಾರೋ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೀರಾ ಅನ್ನೋ ರೀತಿಲಿ ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಮೇನ್ ರೋಡಲ್ಲಿ ಏನೋ ಒಂದು ಸಮಸ್ಯೆ ಆಗುತ್ತೆ, ಹೈವೇ ರೋಡಲ್ಲಿ ನೀವು ಹೊರಟಾಗು ಅಥವಾ ಅಲ್ಲಿಂದ ಏನೋ ಸಮಸ್ಯೆ ನಿಮಗೆ ಲಿಂಕ್ ಆಗುತ್ತೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಎಸ್, ಕೆಲವ್ರಿಗೆ ಪ್ರಯಾಣ ನಿಷಿದ್ಧ ಅಂತ ಹೇಳಿದೆ. ಸೊ ಪ್ರಯಾಣ ಹೋಗಬಾರ್ದು ಅಂತ. ಸೊ ಅದನ್ನ ಮೀರಿ ನೀವು ಪ್ರಯಾಣ ಹೋದರೆ ಅದು ನಿಮಗೆ ಬಿಟ್ಟಂಥ ವಿಚಾರ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಬಟ್ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯಾಣಕ್ಕೆ ಹೊರಟಾಗ ಸೊ ಏನೇ ಅಡೆತಡೆ ಬಂದರೂ ಧೈರ್ಯವಾಗಿ ಮುನ್ನಡೀರಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ನೆಗೆಟಿವಿಟಿ ಪಾಸಿಟಿವಿಟಿ ಒಂದೇ ಕಡೆ ಜಾಸ್ತಿ ಹೊತ್ತಿರೋದಕ್ಕಾಗೋದಿಲ್ಲ, ಹಾಗಾಗಿ ಪಾಸಿಟಿವಿಟಿ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ಎಸ್, ನೆಗೆಟಿವಿಟಿ ಅಲ್ಲ, ಪಾಸಿಟಿವಿಟಿ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದೆ. ನೆಗೆಟಿವಿಟಿ ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಕಣ್ಣು ದೃಷ್ಟಿ ಗಣೇಶನ ಆರಾಧನೆ ಮಾಡ್ತಿದ್ದಾರೆ ಯಾರೋ. ಒಂದು ಪವರ್ಫುಲ್ ಲವ್ ಸ್ಟೋರಿ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇದೆ. ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ನಿಮಗೆ ಇಷ್ಟು ದಿನ ಇದ್ದಂಥದ್ದು ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ತಂದೆ ತಾಯಿಗಳು ತುಂಬ ವರ್ಷ ಆಯಿತು ಅಂದವರು ಈಗ ಅವರಿಗೆ ನಿಮ್ಮ ಬಗ್ಗೆ ಗಮನ ಬಂದು ನಿಮಗೆ ಆಶೀರ್ವಾದ ಮಾಡುವಂಥ ಉದ್ದೇಶ ಕೂಡ ಇದೆ. ಯಾರೋ ಒಂದು ದೊಡ್ಡ ಮನೆಗೆ ಹೋಗ್ತೀರಾ, ಒಂದು ರಾಜ ಮನೆತನ ಥರ ಇರೋವಂಥ ದೊಡ್ಡ ಬಂಗ್ಲೆ ಮನೆಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ತುಂಬ ವಿಶೇಷವಾದಂಥ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಆ ವಿಶೇಷವಾದಂಥ ಪ್ರೀತಿ ನಿಮಗೆ ಅಂತಲೇ ಮೀಸಲಾಗಿರೋದು. ಸೊ ಏಂಜಲ್ಸ್ ನಿಮಗೆ ಅಂತಲೇ ಎತ್ತಿಟ್ಟಿರುವಂಥ ಪ್ರೀತಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ.
ಸೊ ಆ ಪ್ರೀತಿ ನಿಮ್ಮವರೆಗೂ ತಲುಪಿಸೋದಕ್ಕೆ ತುಂಬ ಜನ ಪ್ರಯತ್ನ ಪಟ್ಟಿದ್ದಾರೆ. ಅವರೆಲ್ಲರ ಬಗ್ಗೆ ನಿಮಗೆ ಕೃತಜ್ಞತೆ ಇರಲಿ ಅನ್ನುವಂಥದ್ದು ಇದೆ. ಯಾಕೆಂದರೆ ಆ ಪ್ರೀತಿ ಈ ಜನ್ಮದಲ್ಲಿ ನಿಮಗೆ ಅಂತಲೇ ಬಂದಿರೋವಂಥದ್ದು, ನಿಮಗೆ ಅಂತಲೇ ಇರುವಂಥದ್ದು. ಹಾಗಾಗಿ ಆ ಪ್ರೀತಿ ನಿಮ್ಮದಾಗತ್ತೆ, ನಿಮಗೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂಚೂರು ತುಂಬ ಗಡ್ಡ ಬಿಟ್ಕೊಂಡಿರುವಂಥವ್ರು, ಒಂದು ರೀತಿ ಋಷಿ ಥರ ಇರ್ತಾರಲ್ಲ, ಒಂದು ರೀತಿ ಅವರಿಂದ ನಿಮಗೆ ವಿಶೇಷವಾದಂಥ ಆಶೀರ್ವಾದ, ಮಾರ್ಗದರ್ಶನ ಸಿಗತ್ತೆ ಅನ್ನುವಂಥದ್ದು ಇದೆ. ಸ್ಕ್ವಯರ್ ಟೈಪ್ ಏನೋ ಒಂದು ಬಾಕ್ಸ್ ಇದೆ, ಸಮಥಿಂಗ್ ಏನೋ ಹಿಡನ್ ಬಾಕ್ಸ್ ಅದರಲ್ಲಿ ಇದೆ ಅನ್ನುವಂಥದ್ದು ಇದೆ. ಏನೋ ಒಂದು ಬಾಕ್ಸ್ ಥರ ಇದೆ, ಅದರಲ್ಲಿ ಏನೋ ಮುಚ್ಚಿಟ್ಟಿರುವಂಥದ್ದು ಕೆಲವು ವಸ್ತುಗಳು ಇದೆ ಅನ್ನುವಂಥದ್ದು ಇದೆ. ಒಂದು ಸುದ್ದಿ ಬರುವಂಥ ಸಾಧ್ಯತೆ ಇದೆ. ಯಾರೋ ವಿಮಾನದಲ್ಲಿ ಪ್ರಯಾಣ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದು ಸಿಹಿ ಸುದ್ದಿ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ಸಿಂಗಲ್ ಆಗಿರೋರು ಇನ್ ಮ್ಯಾರೇಜ್ ಆಗೋದಿಲ್ಲ ಅಂತ ಫಿಕ್ಸ್ ಆಗಿದ್ದಾರೆ. ಸೊ ಮೇ ಬಿ ಅದು ನಿಜ ಕೂಡ ಆಗಿರಬಹುದು ಅನ್ನುವಂಥದ್ದು ಇದೆ. ಒಂದಷ್ಟು ಕನಸುಗಳು ನಿಮ್ಮನ್ನು ತುಂಬ ಹೆದರ್ಸ್ತಾ ಇದೆ. ಆ ಕನಸುಗಳು ಹೆದರ್ಸ್ತಾ ಇದ್ದರೆ ಅದ್ರ ಬಗ್ಗೆ ಹೆದರ್ಕೊಳ್ಬೇಡಿ. ಸೊ ಅದು ಹೆದರ್ಸಕ್ಕಷ್ಟೇ ಸಾಧ್ಯ. ನಿಮಗಿರುವಂಥ ಪವರಿಗೆ ಅದು ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇದೆ. ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದಷ್ಟು ಗಿಫ್ಟ್ ಬಂದಿದೆ, ಸುದ್ದಿ ಬರ್ತಾ ಇದೆ. So you are so beautiful, ತುಂಬ ಪ್ರೆಷಿಯಸ್ ಗಿಫ್ಟ್ ಬರ್ತಿದೆ. ಆ ಗಿಫ್ಟ್ ನಿಮ್ಮವರೆಗೂ ತಲುಪದೇ ಇರೋಗೆ ಸಾಕಷ್ಟು ತೊಂದರೆನ ಮಾಡಿದ್ದಾರೆ. ಅದೆಲ್ಲವನ್ನು ಮೀರಿ ಆ ಗಿಫ್ಟ್ ನಿಮಗೆ ಬರುತ್ತೆ, ಸೇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಬೆನ್ನಿನಲ್ಲಿ ಏನು ಅನ್ಯೂಶುವಲ್ ಆಗಿ ಏನೋ ಫೀಲ್ ಆಗ್ತಾ ಇತ್ತು, ಏನೋ ಒಂದಷ್ಟು ಬೆನ್ನಿನಲ್ಲಿ, ಹೇಗೆ ಹೇಳೋದು, ಚೆಸ್ಟಿನ ಹಿಂಭಾಗದಲ್ಲಿ ಯಾವಾಗಲೂ ಭಾರ ಭಾರ ಅಂತ ಅನ್ನಿಸೋದು, ಇನ್ನು ಮುಂದೆ ಅದು ರಿಲೀಸ್ ಆಗಿ ಆ ಭಾರ ಇಲ್ದಿರೋ ಹಾಗೆ ಆಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ನೆಗೆಟಿವಿಟಿ ರಿಲೀಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ತಲೆಯಲ್ಲಿ ಇದ್ದಂಥ ಆ ಬ್ಲಡ್ ಕ್ಲಾಟ್ ಅಥವಾ ಏನು ಒಂದಷ್ಟು ರಕ್ತ ಹೆಪ್ಪುಗಟ್ಟುವಿಕೆ ಏನು ಬಾಡಿಲಾಗಿತ್ತು ಅದೆಲ್ಲವೂ ಕೂಡ ಸರಿ ಹೋಗಿ ಒಂದಷ್ಟು ಆರೋಗ್ಯದಲ್ಲಿ ಚೇತರಿಕೆ ಸುಧಾರಿಕೆ ಬರುತ್ತೆ, ಬರಬೇಕು ಅಂತ ಇದೆ ಇಲ್ಲಿ. ಎಸ್, ನಿಮ್ಮ mind is everything, mind power ಚೆನ್ನಾಗಿದೆ, ಅದನ್ನು ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕಣ್ಣುಗಳಿಗೆ ಏನು ತೊಂದರೆ ಮಾಡಿದರು, ಮುಖಕ್ಕೆ ಸಂಬಂಧಪಟ್ಟಂಥ ಏನು ನೆಗೆಟಿವಿಟಿ ಇತ್ತು, ನಿಮ್ಮ ಸೌಂದರ್ಯ ಏನು ಹಾಳಾಗಿತ್ತು, ಅದೆಲ್ಲವೂ ಕೂಡ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲದಕ್ಕೂ ಒಂದು ಸಮಯ ಇದೆ. ಆಗಲೇ ಏನು ಹೇಳಿದ್ವಿ ಆ ರೀತಿಲೇ ಅದಕ್ಕೊಂದು ಪರಿಹಾರ ಅನ್ನೋದು ಸಿಕ್ಕಿ ಆ ಪರಿಹಾರ ನಿಮ್ಮ ಪ್ರೀತಿ ಪಾತ್ರ ಯೂನಿವರ್ಸ್ ನಿಮಗೆ ಮಾಡಿಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಪ್ರಕೃತಿಯ ಮಡಿಲಲ್ಲಿ ಹಲವಾರು ರಹಸ್ಯಗಳು ಇದೆ. ಆ ರಹಸ್ಯಗಳೆಲ್ಲವೂ ಕೂಡ ನಿಮಗೆ ಒಂದಲ್ಲ ಒಂದು ರೀತಿಲಿ ಒಳಿತನ್ನು ತಗೊಂಬಂದು ಕೊಡುತ್ತೆ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆಯ ಜೊತೆಗೆ ಹೊಸ ಆಸ್ತಿ ಖರೀದಿ ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಏಂಜಲ್ ಕಿಸ್ ಸಿಗುವಂಥ ಸಾಧ್ಯತೆ ಇದೆ. ಸೊ ಮನುಷ್ಯರು ಮುದ್ದು ಮಾಡೋದು ಮಾಮೂಲಿ. ನಿಮಗೆ ಒಂದು ಪ್ರಕೃತಿ ಮಾತೆ ಅಥವಾ ನಿಮ್ಮ ರಕ್ಷಾ ದೇವತೆಗಳು ನಿಮಗೆ ಸಿಹಿ ಮುತ್ತು ಅಥವಾ ಒಂದು ನಿಮ್ಮ ನಿಮ್ಮನ್ನು ನೋಡಿ ಅವ್ರಿಗೆ ನಿಮ್ಮ ಕ್ಯಾರೆಕ್ಟರ್ ಇರಬಹುದು, ನಿಮ್ಮ ವಿಚಾರಗಳಿರ್ಬೋದು, ನೀವು ಸಫರಿಂಗ್ ಇರ್ಬೋದು, ನಿಮಗೆ ಒಂದು ಸಾಂತ್ವನ ರೀತಿ ಹೇಳಿ ನಾವಿದ್ದೀವಿ ಅನ್ನುವಂಥ ಭರವಸೆನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ತುಂಬ ಓಝೋನ್ ಪರದ ಪದರದಲ್ಲಿ ಹೇಗೆ ತೂತು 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 ಆಗ್ತಾ ಇದೆ, ಆ ಥರ ಸಮಥಿಂಗ್ ಏನೋ ಯಾರ್ದೋ ದೇಹದಲ್ಲಿ ಆಗ್ತಾ ಇದೆ. ಸೊ ಬೇಗ ಸ್ವಲ್ಪ ರಿಲೀಫ್ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಬಿಸ್ನೆಸ್ ವಿಚಾರದಲ್ಲಿ ತುಂಬ ಗ್ರೋತ್ ಇದೆ. ಕೆಲವ್ರಿಗೆ ತುಂಬ ಸ್ಲೋಲಿ ಗ್ರೋತ್ ಆಗಬಹುದು, ಬಟ್ ಖಂಡಿತ ಡೆಫಿನೆಟ್ಲಿ ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಇದೆ. ಕಾಲುಗಳು ಸರಿಯಾಗಿ ಓಡಾಡೋಕ್ಕಾಗ್ತಾ ಇಲ್ಲ ಅಂದರೆ ಆ ಕಾಲಿನ ಆರೋಗ್ಯ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನೀವು ಯಾರಿಗೋ ಏನೋ ಒಂದು ನಿಮ್ಮ ಹತ್ರ ಇರುವಂಥ ಅತೀ ಮುಖ್ಯವಾದಂಥ ತುಂಬ ಬೆಲೆ ಬಾಳುವಂಥ ಏನೋ ಒಂದು ಉಡುಗೊರೆನ ಯೂನಿವರ್ಸಿಗೆ ಪಾಸ್ ಮಾಡಿಬಿಡ್ತೀರಾ ಅನ್ನುವಂಥದ್ದು ಇದೆ. ಸೊ ಏನು ಪಾಸ್ ಮಾಡ್ತೀರೋ ಗೊತ್ತಿಲ್ಲ. ನಿಮ್ಮ ಹತ್ರ ಏನೋ ತುಂಬ ಬೆಲೆ ಬಾಳುವಂಥ ಉಡುಗೊರೆ ಇದೆ, ಅದನ್ನು ನಿಮಗೆ ಯಾರು ಕೊಡೋಕ್ಕೂ ಇಷ್ಟ ಆಗೋದಿಲ್ಲ. ಯಾಕಂದರೆ ಮನುಷ್ಯರು ತುಂಬ ನೋವು ಮಾಡಿದ್ದಾರೆ, ಅಸ್ ಅಫ್ಕೋರ್ಸ್ ನಾವು ಮನುಷ್ಯರೇ. ಹಾಗಾಗಿ ನಿಮಗೆ ಎಲ್ಲಿಂದ ನನಗೆ ಅದು ಬಂತೋ ಅದು ಅಲ್ಲಿಗೆ ಹೋಗಲಿ ಅಂತ. ಸೊ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದಂತೆ ಸರ್ವಜ್ಞ ಅನ್ನೋ ರೀತಿಲಿ ಯೂನಿವರ್ಸಿಗೇನೆ ಪ್ರಕೃತಿಗೇನೆ ಅದನ್ನು ನೀವು ಕೊಟ್ಬಿಡ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಒಂದು ಈವೆಂಟ್ ಕಂಡಕ್ಟ್ ಮಾಡ್ತಾರೆ, ಅದರಲ್ಲಿ ವಿಶೇಷವಾದಂಥ ಬಹುಮಾನ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೂ ಜ್ಞಾನಪೀಠ ಪ್ರಶಸ್ತಿ ಬರಬೇಕಿತ್ತು, ಬರೆದಿರೋ ಹಾಗೆ ಪ್ರಯತ್ನನ ನಿಲ್ಲಿಸಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೆ ಏನು ತೊಂದರೆ ಮಾಡಿದಾರೋ ಆ ತೊಂದರೆ ಅವರಿಗೆ ರಿವರ್ಸ್ ಬ್ಯಾಕ್ ಆಗತ್ತೆ. ಇದು ಕರ್ಮ ರಿಟರ್ನ್ ಸಮಯ ಅನ್ನುವಂಥದ್ದು ಇದೆ. ಬದಲಾವಣೆಯ ಸಮಯ, ಹೆವಿ ಎನರ್ಜಿ ಇದೆ, ಅಟ್ the same time ಅಷ್ಟೇ ರಕ್ಷೆ ಕೂಡ ಇದೆ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಕೋರ್ಟ್ ಕೇಸ್ ವಿಚಾರಗಳು ನಿಮ್ಮ ಪರವಾಗಿ ಆಗುತ್ತೆ ಅನ್ನುವಂಥದ್ದು ಇದೆ. ಡೈವರ್ಸಿಗೆ ಹಾಕಿರೋರಿಗೆ ಕೆಲವ್ರಿಗೆ ರಿಯೂನಿಯನ್ ಆಗುತ್ತೆ, ಡೈವರ್ಸ್ ಕ್ಯಾನ್ಸಲ್ ಆಗುತ್ತೆ. ಕೆಲವರಿಗೆ ಡೈವರ್ಸ್ ಆಗಿ ನ್ಯೂ ಪರ್ಸನ್ ಜೊತೆ ನಿಮಗೆ ಮ್ಯಾರೇಜ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಸರ್ಪ್ರೈಸ್ ಆಗಿ ಹಿಂದೆ ಏನೋ ಕೈಯಲ್ಲಿ ಮುಚ್ಚಿಟ್ಕೊಂಬಂದು ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೊಡುವಂಥದ್ದು, ಸರ್ಪ್ರೈಸಿಂಗ್ ಆಗಿ ವಿಸಿಟಿಂಗ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟು ಯಾರು ಟಾಪಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಎತ್ತರಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೆಲವ್ರಿಗೆ ಗಾಡಿ ಸ್ಕಿಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ತುಂಬ ಇಂಪಾರ್ಟೆಂಟ್ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. So M N A ಪಿ ಲೆಟರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ ನನಗೆ. ಸೊ ಎಸ್, ಸ್ವಲ್ಪ ಗಮನ ಆರೋಗ್ಯದ ಕಡೆ ಕೊಡಿ ಅನ್ನುವಂಥದ್ದು ಕೂಡ ಇದೆ. ತುಂಬ ಜಾಲಿ ರೈಡ್ ಮಾಡೋಕ್ಕೆ ಹೋಗಿ ಒಂದಷ್ಟು ಸಮಸ್ಯೆನ ಮಾಡ್ಕೊಳ್ತೀರಾ, ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಸೊ ಏನಿದೆ ಜೀವನದಲ್ಲಿ ಒಂದಷ್ಟು ಒಳ್ಳೇದು ಮಾಡ್ತಿದ್ದೀರಾ, ಆ ಒಳ್ಳೇದು ಮಾಡಿದ್ದಕ್ಕೆ ಪ್ರತಿಫಲವಾಗಿ ತುಂಬ ಒಳ್ಳೇದು ಸಿಗುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲಿ ಕಾಮಧೇನು ಅಥವಾ ಹಯಗ್ರೀವ ಅಥವಾ ಏನು ಹೇಳ್ತಾರೆ ಯೂನಿಕಾರ್ನ್ಸ್ ಈ ಥರ ಶೇಪಲ್ಲಿ ಇರುವಂಥ ಅನ್ಯ ಲೋಕದ ಅಥವಾ ದೇವಲೋಕದ ಒಂದಷ್ಟು ವಿಶೇಷವಾದಂಥ ದೈವದ ಆಶೀರ್ವಾದ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಬೇರೆ ಬೇರೆ ಹೆಸರಿನಿಂದ ಕರೆಸ್ಕೊಳ್ಳುವಂಥ ಅನೇಕ ದೈವಗಳು ಒಟ್ಟುಗೂಡಿ ಒಂದು ಮಹತ್ ಕಾರ್ಯವನ್ನು ಮಾಡುತ್ತೆ, ಅದಕ್ಕೆ ಇಡೀ ಸೃಷ್ಟಿನೇ ಸಾಕ್ಷಿಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಇದೆ. ಇದು ಜನಗಳಿಗೆ ಎಷ್ಟು ಬೆಳಕಿಗೆ ಬರುತ್ತೋ ಗೊತ್ತಿಲ್ಲ, ಬಟ್ ಅಂಡರ್ವರ್ಲ್ಡ್ ಫೀಲ್ಡಲ್ಲಿ ಇದು ತುಂಬ ದೊಡ್ಡ ಮಟ್ಟಿಗೆ ಸುದ್ದಿ ಆಗತ್ತೆ ಅನ್ನುವಂಥದ್ದು ಇದೆ. ಮತ್ತು ಅಂಡರ್ವರ್ಲ್ಡ್ ಅಂದರೆ ಇದು ಚಾಕು ಚೂರಿ ಮಚ್ಚು ಸ್ಮಗ್ಲಿಂಗ್ ಈ ಇದೆಲ್ಲ ಅಂಡರ್ವರ್ಲ್ಡ್. ಒಂದು ವಾಮ ಮಾರ್ಗದಲ್ಲಿ ಏನು ನೈಟಲ್ಲಿ ಮಾತ್ರ ಕೆಲವು ದುಷ್ಟ ದುಷ್ಟವಿದ್ಯೆ ಅಂತ ಹೇಳೋದಕ್ಕೆ ಬರೋದಿಲ್ಲ, ಅದೊಂದು ಕ್ಷುದ್ರ ವಿದ್ಯೆ ಅಂತ ಹೇಳ್ಬೋದು. ಆ ಫೀಲ್ಡಲ್ಲಿ ತುಂಬ ನೆಗೆಟಿವಿಟಿ ಮಾಡಿ ಏನು ಅಟ್ಟಹಾಸ ಮೆರೀತಾ ಇದ್ರು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಅಥವಾ ನಿಧಿ ಆಸೆಗೆ, ಹೆಣ್ಮಕ್ಳು ಆಸೆಗೆ, ಪ್ರಾಣಿ ಬಲಿ, ಪಕ್ಷಿ ಬಲಿ, ಮನುಷ್ಯ ಬಲಿ ಕೊಟ್ಟು ಕೊಟ್ಟು ಏನು ಅವ್ರದ್ದೇ ಆದ ಒಂದು ಅಟ್ಟಹಾಸ ನಡೀತಾ ಇದೆ ಕಲಿಗಾಲದಲ್ಲಿ. ಇದಕ್ಕೆ ಒಂದು ಆ ಫೀಲ್ಡಲ್ಲಿ ಇದೊಂದು ದೊಡ್ಡ ಸುದ್ದಿಯಾಗಿ ಹರಡುತ್ತೆ ಅನ್ನುವಂಥದ್ದು ಇದೆ. ಇನ್ನೊಂದು ಸತಿ ಯಾರಾದರೂ ಆ ವಿಚಾರಕ್ಕೆ ಕೈ ಹಾಕಿದ್ರೆ ಅಥವಾ ಅಂಥ ಒಂದು ಪ್ರಯೋಗಕ್ಕೆ ಕೈ ಹಾಕಿದ್ರೆ ಅವ್ರಿಗೆ ಏನಾಗುತ್ತೆ ಅನ್ನುವಂಥ ಒಂದು ತಕ್ಕ ಪಾಠನ ಇಲ್ಲಿ ಯೂನಿವರ್ಸ್ ಅವರಿಗೆ ಕಲಿಸ್ತಾ ಇದೆ. ಇದು ಒಬ್ಬರಿಗೆ ಇಬ್ಬರಿಗೆ ಅಂತಲ್ಲ, ಓವರ್ ಆಲ್ ಎಲ್ಲರಿಗೂ ಕೊಡ್ತಿರುವಂಥ ಸುದ್ದಿ. ಇಲ್ಲಿ ಗಣೇಶನ ವಿಶೇಷವಾದಂಥ ಆಶೀರ್ವಾದ ಇದೆ. ಎಷ್ಟು ಆಶೀರ್ವಾದ ಅಂದರೆ ಒಂದು ರೀತಿ ಫಿನಿಕ್ಸ್ ಥರ ಮತ್ತೆ ಹುಟ್ಟಿ ಬರುವಂಥದ್ದು, ಕಣ್ಣುಗಳಲ್ಲಿ ವಿಶೇಷವಾದಂಥ ಶಕ್ತಿ ಮತ್ತೆ ಬರುವಂಥದ್ದು. ಗಣೇಶನಿಗೆ ಗೊತ್ತಿದೆ ಯಾವ ರೀತಿ ಸಮಸ್ಯೆ ಮಾಡಿದ್ದೀರಾ ಅಂತ. ಹಾಗಾಗಿ ಗಣೇಶ ಮತ್ತೆ ಎಷ್ಟು ನೂರ ಎಂಟು ರೀತಿಯಲ್ಲ, ಸಾವಿರದ ಎಂಟು ರೀತಿಯಲ್ಲ ಒಂದು ವಿಶೇಷ ರೀತಿಯ ಗಣೇಶ ಉದ್ಭವ ಆಗ್ತಿದ್ದಾನೆ. ಗಣೇಶ ಉದ್ಭವ ಆಗ್ತಿದ್ದಾನೆ. ಸೊ ಗಣೇಶನಿಗೆ ಗೊತ್ತಿದೆ, ಸೊ ಗಣೇಶ ಸರಿ ಮಾಡ್ತಾನೆ. ಯಾರಾದರೂ ಗಣೇಶನಿಗೆ ತೊಂದರೆ ಮಾಡಿದರೆ ಸರಿ ಮಾಡಿಬಿಡಿ. ಗಣೇಶನಿಗೆ ಒಂದಷ್ಟು ಪೂಜೆ ಪುನಸ್ಕಾರಗಳನ್ನ ಹೆಚ್ಚಿಗೆ ಮಾಡಿ, ಇದರಿಂದ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಬಿಹೈಂಡ್ the mask, ಒಂದು ಮುಖವಾಡದ ಹಿಂದೆ ಏನಿದೆ, ಮುಖವಾಡದ ಮುಂದೆ ಏನಿದೆ, ಇದನ್ನು ಗಣೇಶ ತೋರಿಸ್ತಾರೆ ಅನ್ನುವಂಥದ್ದು ಇದೆ. ಯಾರ್ದೋ ಕತ್ತನ್ನು ಕತ್ತರಿಸಿದ್ದಾರೆ, ಸೊ ಕತ್ತು ಸಪ್ರೇಟ್ ಆಗಿದೆ, ಇಡೀ ಬಾಡಿ ಫುಲ್ ಬ್ಲಡ್ ಆಗಿದೆ, ಆ ಥರದ್ದೇನೋ ಪ್ರಯೋಗ ಮಾಡಿದ್ದಾರೆ. ಇದಕ್ಕೆ ಉತ್ತರ ಮುಂದಿನ ದಿನಗಳಲ್ಲಿ ಇದೆ. ಇದು ಆಲ್ರೆಡಿ ಆಗೋಗಿದೆ, ಯಾರು ಮಾಡಿದಾರೋ ಗೊತ್ತಿಲ್ಲ, ಇದು ಆಲ್ರೆಡಿ ಆಗೋಗಿದೆ. ಬಟ್ ಇದಕ್ಕೆ ಉತ್ತರನ ಮುಂದಿನ ದಿನಗಳಲ್ಲಿ ಯೂನಿವರ್ಸ್ ಕೊಡೋದ್ರಲ್ಲಿ ಇದೆ. ಯಾಕೆಂದರೆ ಯೂನಿವರ್ಸಿಗೆ ಕೋಪನ ತರಿಸಿರೋದು ನೀವು, ಹಾಗಾಗಿ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತನ ಯಾರೋ ಅನುಭವಿಸ್ತಾರೆ. ಯಾರೋ ಒಬ್ಬರು ಇಬ್ಬರು ಅಥವಾ ಒಂದು ಟೀಮು ಏನೋ ಮಾಡಿದೆ. ಇದು ಎಲ್ಲಿ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದಕ್ಕೆ ಕೊಡೋ ಉತ್ತರ, ಯೂನಿವರ್ಸ್ ಕೊಡೋ ಅಂಥ ಉತ್ತರ ಏನಿದೆ, ನ ಭೂತೋ ನ ಭವಿಷ್ಯತಿ ಅಂತಾರಲ್ಲ, ಆ ರೀತಿಲಿ ಇರುತ್ತೆ. ಓಕೆ, ಸ್ವಲ್ಪ ಹುಷಾರಾಗಿದ್ದರೆ ಬೆಟರು ಅಂತ ಅನಿಸುತ್ತೆ. ಯಾರ್ದೋ ಟ್ರಂಕ್, ಸೂಟ್ ಕೇಸ್ ಅಥವಾ ಏನೋ ಒಂದು ಇಂಪಾರ್ಟೆಂಟ್ ವಸ್ತುಗಳನ್ನ ಯಾರೋ ತೊಗೊಂಡು ಹೋಗಿದ್ದಾರೆ. ಸೊ ಅದು ಅವ್ರ ಪಾಲಿಗೆ ಸಿಗದಿರೋ ಹಾಗೆ ನೀರಲ್ಲಿ ಹೋಮ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದು ರೀತಿ ದಪ್ಪ ಮೀಸೆ ಇರುವಂಥವ್ರು, ಬೋಳು ತಲೆ ಇರುವಂಥವ್ರು, ಒಂದು ರೀತಿ ವಿಚಿತ್ರವಾಗಿ ಕಣ್ಣಿರೋ ಅಂಥವ್ರು, ಒಂದು ರೀತಿ ಮಖದ ಮೇಲೆ ಎಕ್ಸ್ ಆಕಾರ ಇರೋ ಅಂಥವ್ರು, ಏನೋ ಸಮಥಿಂಗ್ ಏನೋ ಪ್ರಯೋಗ ಆ ಥರ ಬೇರೆ ಕಾಣಿಸ್ತಾ ಇದೆ. ಸೊ ತುಂಬ ದಪ್ಪ ದಪ್ಪ ಮುಖ, ದಪ್ಪ ದಪ್ಪ ಮೀಸೆ ಇರುವಂಥವ್ರು, ಮತ್ತು ಸಣ್ಣಕ್ಕೆ ಸ್ಮಾರ್ಟಾಗಿ ಇರುವಂಥವ್ರು, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿರುವಂಥವ್ರು ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಆ ಲಾ ಲೆಟರ್ ಕೂಡ ಕಾಣಿಸ್ತಾ ಇದೆ ಕನ್ನಡದಲ್ಲಿ. ಸೊ ತುಂಬ ಜನ ಸಮಸ್ಯೆ, ತುಂಬ ಜನ ರಕ್ಷಣೆ, ತುಂಬ ಜನ ವೇರಿಯೇಷನಲ್ಲಿ ಇದೆ. ಮತ್ತು ಕೆಲವರು ಅನ್ಯ ದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ರೆಡಿಯಾಗಿ ಜಮ್ಮು ಕಾಶ್ಮೀರ ವಿಚಾರಕ್ಕೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನು ಅಂತ ಗೊತ್ತಿಲ್ಲ, ಆ ಥರದ್ದಿದೆ. ಬಟ್ ಆ ಥರ ಏನೂ ಆಗದಿರ ಎಲ್ಲ ಶಾಂತಿಯುತವಾಗಿ ನಡೀಲಿ ಅನ್ನೋದು ಪ್ರಾರ್ಥನೆನ ಮಾಡೋಣ. ಸೊ ಮಾಮೂಲಿ ವಿಚಾರವಾಗಿ ಕೇಳೋದಾದರೆ ಪ್ರೀತಿ ಎಕ್ಸ್ ವಾಪಸ್ ಬರ್ತಾರಾ ಅಂದರೆ ಬರುವಂಥ ಸಾಧ್ಯತೆ ಇದೆ. So husband third party situation ಬಿಟ್ಟು ಬರ್ತಾರಾ ಅಂದರೆ ಖಂಡಿತವಾಗ್ಲೂ ಬರ್ತಾರೆ. ಸುಮ್ಮನೆ ಅಲ್ಲೇನೋ ಸಣ್ಣ ಪುಟ್ಟ ಪ್ರಯತ್ನಗಳು ನಡೀತಿದೆ ಅಷ್ಟೇ ಇದೆ ಇಲ್ಲಿ. ಎಸ್, ಒಂದು ರಿಯೂನಿಯನ್ ಎನರ್ಜಿ ಇದೆ. ಮ್ಯಾರೇಜ್ ಲೈಫ್ ಚೆನ್ನಾಗಾಗುತ್ತೆ, ಒಂದು ಬೆಳಕು ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ಇಡೀ ಭೂಮಂಡಲದ ಮ್ಯಾಪ್ ಏನಿತ್ತು, ಮ್ಯಾಪ್ ಶೇಪ್ ಶೇಪ್ ನಾವು ಗೂಗಲಲ್ಲಿ ನೋಡಿದ್ರೆ ಒಂದು ರೀತಿ ಏನು ಕಾಣಿಸ್ತಾ ಇತ್ತು, ಅದು ಡಿಸೆಂಬರ್ ಕಳೆದ ಮೇಲೆ ಟೋಟಲಿ ಚೇಂಜ್, ಇಡೀ ಮ್ಯಾಪೇ ಒಂದು ಬೇರೆ ಶೇಪಲ್ಲಿ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಎಸ್, ಬೇರೆ ಶೇಪಲ್ಲಿ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ, ಇಡೀ ವರ್ಲ್ಡ್ ಮ್ಯಾಪೇ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಗೂಗಲ್ ಮ್ಯಾಪ್ ಇರ್ಬೋದು, ವರ್ಲ್ಡ್ ಮ್ಯಾಪ್ ಇರ್ಬೋದು, ಚೇಂಜ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಎಲ್ಲಾದರೂ ಟ್ರಕ್ಕಿಂಗ್ ಗಾಡಿ ಎತ್ಕೊಂಡು ಹೋಗ್ತಿದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.